Ugadi, celebrated across southern India as the New Year, holds profound cultural and religious significance. It marks the commencement of the Hindu lunar calendar and embodies a rich tapestry of traditions and rituals. Families awaken to the day with purifying baths and embellish their homes with mango leaves and intricate rangoli designs. Temples resonate with prayers and offerings as devotees seek blessings for prosperity and auspicious beginnings in the year ahead.
ಯುಗಾದಿಯನ್ನು ದಕ್ಷಿಣ ಭಾರತದಾದ್ಯಂತ ಹೊಸ ವರ್ಷವಾಗಿ ಆಚರಿಸಲಾಗುತ್ತದೆ. ಇದು ಆಳವಾದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಇದು ಹಿಂದೂ ಕ್ಯಾಲೆಂಡರ್ನ ಆರಂಭವನ್ನು ಸೂಚಿಸುತ್ತದೆ ಮತ್ತು ಸಂಪ್ರದಾಯಗಳು ಮತ್ತು ಆಚರಣೆಗಳ ಶ್ರೀಮಂತಿಕೆಯ ಸಾಕಾರವಾಗಿದೆ. ಕುಟುಂಬಗಳ ಸದಸ್ಯರು ಬೆಳಗಿನ ಜಾವ ಅಭ್ಯಂಗ ಸ್ನಾನದೊಂದಿಗೆ ಶುದ್ಧೀಕರಿಸಿಕೊಂಡು ತಳಿರು ತೋರಣಗಳನ್ನು ಕಟ್ಟಿ ಮತ್ತು ಸಂಕೀರ್ಣವಾದ ರಂಗೋಲಿ ವಿನ್ಯಾಸಗಳಿಂದ ತಮ್ಮ ಮನೆಗಳನ್ನು ಅಲಂಕರಿಸುತ್ತಾರೆ. ಮುಂಬರುವ ವರ್ಷದಲ್ಲಿ ತಮ್ಮ ಜೀವನ ಸಮೃದ್ಧಿ ಮತ್ತು ಮಂಗಳಕರವಾಗಲಿ ಎಂದು ದೇವಾಲಯಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿ ಆಶೀರ್ವಾದವನ್ನು ಪಡೆಯುತ್ತಾರೆ.
Central to Ugadi's essence is its symbolism of renewal and rejuvenation. Like the changing seasons, Ugadi heralds a fresh cycle, inspiring individuals to embark on new ventures and set intentions for personal growth. Culinary delights play a pivotal role, with households preparing traditional dishes incorporating seasonal ingredients such as mangoes and neem flowers. These culinary creations represent life's myriad flavors, reminding celebrants to embrace both the sweetness and the challenges with grace.
ಯುಗಾದಿಯ ನವೀಕರಣ ಮತ್ತು ಪುನರುಜ್ಜೀವನದ ಸಂಕೇತವಾಗಿದೆ. ಬದಲಾಗುತ್ತಿರುವ ಋತುಗಳಂತೆ ಯುಗಾದಿಯು ಹೊಸ ಚಕ್ರವನ್ನು ಸೂಚಿಸುತ್ತದೆ, ಹೊಸ ಉದ್ಯಮಗಳನ್ನು ಕೈಗೊಳ್ಳಲು ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಉದ್ದೇಶಗಳನ್ನು ಹೊಂದಿಸಲು ವ್ಯಕ್ತಿಗಳನ್ನು ಪ್ರೇರೇಪಿಸುತ್ತದೆ. ಪಾಕಶಾಲೆಯ ಸಂತೋಷವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಮನೆಗಳು ಮಾವು ಮತ್ತು ಬೇವಿನ ಹೂವುಗಳಂತಹ ಕಾಲೋಚಿತ ಪದಾರ್ಥಗಳನ್ನು ಒಳಗೊಂಡಿರುವ ಸಾಂಪ್ರದಾಯಿಕ ಭಕ್ಷ್ಯಗಳನ್ನು ತಯಾರಿಸುತ್ತವೆ. ಈ ಪಾಕಶಾಲೆಯ ರಚನೆಗಳು ಜೀವನದ ಅಸಂಖ್ಯಾತ ಸುವಾಸನೆಗಳನ್ನು ಪ್ರತಿನಿಧಿಸುತ್ತವೆ, ಮಾಧುರ್ಯ ಮತ್ತು ಸವಾಲುಗಳನ್ನು ಅನುಗ್ರಹದಿಂದ ಸ್ವೀಕರಿಸಲು ಪ್ರೇರೇಪಿಸುತ್ತವೆ.
Moreover, Ugadi transcends religious and social boundaries, fostering unity and camaraderie within communities. It serves as a platform for families and friends to come together, exchange warm greetings, and strengthen bonds over shared meals and festivities. As we extend heartfelt wishes on this auspicious occasion, we celebrate the richness of our cultural heritage and affirm our commitment to collective prosperity and harmony.
ಇದಲ್ಲದೆ, ಯುಗಾದಿಯು ಧಾರ್ಮಿಕ ಮತ್ತು ಸಾಮಾಜಿಕ ಗಡಿಗಳನ್ನು ಮೀರಿ ಸಮುದಾಯಗಳಲ್ಲಿ ಏಕತೆ ಮತ್ತು ಸೌಹಾರ್ದತೆಯನ್ನು ಬೆಳೆಸುತ್ತದೆ. ಕುಟುಂಬಗಳು ಮತ್ತು ಸ್ನೇಹಿತರು ಒಟ್ಟಿಗೆ ಸೇರಲು, ಭಾವಪೂರಿತ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಳ್ಳಲು ಮತ್ತು ಎಲ್ಲರೊಡಗೂಡಿ ಹಬ್ಬದ ಆಚರಣೆ ಮತ್ತು ಊಟದ ರುಚಿಯನ್ನು ಸವಿಯುವುದರ ಜೊತೆಗೆ ಬಂಧಗಳನ್ನು ಬಲಪಡಿಸಲು ಇದು ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಮಂಗಳಕರ ಸಂದರ್ಭದಲ್ಲಿ ನಾವು ಹೃತ್ಪೂರ್ವಕ ಶುಭಾಶಯಗಳನ್ನು ವ್ಯಕ್ತಪಡಿಸುವಾಗ, ನಾವು ನಮ್ಮ ಸಾಂಸ್ಕೃತಿಕ ಪರಂಪರೆಯ ಶ್ರೀಮಂತಿಕೆಯನ್ನು ಆಚರಿಸುತ್ತೇವೆ ಮತ್ತು ಸಾಮೂಹಿಕ ಸಮೃದ್ಧಿ ಮತ್ತು ಸಾಮರಸ್ಯಕ್ಕೆ ನಮ್ಮ ಬದ್ಧತೆಯನ್ನು ದೃಢೀಕರಿಸುತ್ತೇವೆ.
Happy Ugadi to all. May the coming year be adorned with joy, success, and abundant blessings.
ಎಲ್ಲರಿಗೂ ಯುಗಾದಿಯ ಶುಭಾಶಯಗಳು. ಮುಂಬರುವ ವರ್ಷವು ಸಂತೋಷ, ಯಶಸ್ಸು ಮತ್ತು ಹೇರಳವಾದ ಆಶೀರ್ವಾದಗಳಿಂದ ಕೂಡಿರಲಿ ಎಂದು ಹಾರೈಸುವೆ.